ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ಮುಚುಕಂದನು ಯಾರು, ಅವನ ಬೆಟ್ಟದ ಗುಹೆಯಲ್ಲಿ ಏಕೆ ಮಲಗಿದ್ದನು ಮತ್ತು ಅವನ ಕಾಲನಯನನ್ನು ಸುಟ್ಟು ಬೂದಿ ಏಕೆ ಮಾಡಿದ್ದನು ಎಂದು ಈ ಕಥೆಯಲ್ಲಿ ತಿಳಿಯೋಣ. ಪರೀಕ್ಷಿತ್ ಮಹಾರಾಜರ ಕಾಲನಯನು ಸುಟ್ಟು ಬೂದಿಯಾದ ಈ ಪ್ರಸಂಗವನ್ನು ಕೇಳಿದಾಗ ಅವನು ನಿದ್ರೆ ಮಾಡುತ್ತಿದ್ದನು. ಮನುಷ್ಯನ ವಿಷಯವಾಗಿ ಶಕುಮುನಿಗಳು ಪ್ರಶ್ನಿಸಿದನು, ಅವನು ಯಾರು? ಅವನು ಇಲ್ಲಿಗೆ ಏಕೆ ನಿದ್ದೆ ಮಾಡುತ್ತಿದ್ದಾನೆ? ಅವನ ಕಣ್ಣೋಟದ ಕ್ಷಣ ಮಾತ್ರದಲ್ಲಿ ಕಾಲನಯನ ಬೂದಿಯಾಗುವಂಥ ಶಕ್ತಿಯನ್ನು ಹೇಗೆ ಪಡೆದಿದ್ದ? ಬೆಟ್ಟದ ಗುಹೆಯಲ್ಲಿ ಅವನು ಮಲಗಿದ್ದೇಕೆ? ಪರೀಕ್ಷಿತ್ ಶಕುಮುನಿಗಳು ಹಲವು ರೀತಿಗಳಲ್ಲಿ ಪ್ರಶ್ನೆಯನ್ನು ಶಕುಮುನಿಗಳಿಗೆ ಕೇಳಿದಾಗ ಶಕುಮುನಿಗಳು ಹೀಗೆ ಉತ್ತರ ಕೊಟ್ಟರು. ಪ್ರಿಯ ರಾಜನೇ, ಇವನು ಇಕ್ಷ್ವಾಕುವಂಶವೆಂಬ ಶ್ರೇಷ್ಠ ವಂಶದಲ್ಲಿ ಹುಟ್ಟಿದವನು. ಶ್ರೀ ರಾಮಚಂದ್ರನೇ ಅದೇ ವಂಶದವನೇ. ಅವನು ಮಾಧವತ ಎನ್ನುವ ಮಹಾನ್ ರಾಜನ ಮಗ. ಅವನು ಮಹಾತ್ಮ ಮುಚುಕುಂದ ಎಂದೇ ಜನರಿಗೆ ಪರಿಚಿತ. ಮುಚುಕುಂದ ಮಹಾರಾಜನು ವೈದಿಕ ತತ್ವಗಳನ್ನು ಮತ್ತು ಬ್ರಾಹ್ಮಣರ ಸಂಸ್ಕೃತಿಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದ್ದ. ಮಾತಿಗೆ ತಪ್ಪಿದ್ದವನಲ್ಲ. ಅವನು ಎಷ್ಟು ಶಕ್ತಿಶಾಲಿ ಎಂದರೆ ಇಂದ್ರನಂಥ ದೇವತೆಗಳು ಸಹ ರಾಕ್ಷಸರೊಡನೆ ಯುದ್ಧ ಮಾಡುವಾಗ ಅವನ ಸಹಾಯವನ್ನು ಬೇಡುತ್ತಿದ್ದರು. ಆದುದರಿಂದ ಅವನು ದೇಹವನ್ನು ರಕ್ಷಿಸಲು ಅನೇಕ ಬಾರಿ ರಾಕ್ಷಸರೊಡನೆ ಯುದ್ಧ ಮಾಡುತ್ತಿದ್ದನು. ದೇವತೆಗಳ ಸೈನ್ಯಾಧಿಪತಿಯಾದ ಕಾರ್ತಿಕೇಯನಿಗೆ ಮುಚುಕುಂದನು ಯುದ್ಧ ಮಾಡುವ ರೀತಿಯನ್ನು ಕಂಡು ತೃಪ್ತಿಯಾಯಿತು. ಆದರೆ ಒಮ್ಮೆ ರಾಕ್ಷಸರೊಡನೆ ಯುದ್ಧ ಮಾಡುವಾಗ ರಾಜನು ತುಂಬ ಶ್ರಮಿಸಿದ್ದನೆಂದು ಅವನು ಯುದ್ಧವನ್ನು ನಿಲ್ಲಿಸಿ ವಿಶ್ರಾಂತಿಯನ್ನು ಪಡೆಯುವಂತೆ ಕೇಳಿದನು. ಸೈನ್ಯಾಧಿಪತಿ ಕಾರ್ತಿಕನು ಮುಚುಕುಂದ ಮಹಾರಾಜನಿಗೆ ಹೀಗೆ ಹೇಳಿದನು. ಪ್ರಿಯ ರಾಜನೇ, ದೇವತೆಗಳಿಗಾಗಿ ನೀನು ಎಲ್ಲವನ್ನು ತ್ಯಾಗ ಮಾಡಿದೀಯಾ. ಯಾವ ಶತ್ರುವಿನ ಬಾಧೆವಿಲ್ಲದೆ ಒಂದು ರಾಜ್ಯವು ನಿನಗಿತ್ತು. ನೀನು ಆ ರಾಜ್ಯವನ್ನು ಬಿಟ್ಟು ಐಶ್ವರ್ಯವನ್ನು ಅಲಕ್ಷ್ಯ ಮಾಡಿ ಮತ್ತು ನಿನ್ನ ವೈಯಕ್ತಿಕ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವ ಯತ್ನವನ್ನು ಮಾಡಲಿಲ್ಲ. ದೇವತೆಗಳಿಗಾಗಿ ರಾಕ್ಷಸರೊಡನೆ ಮಾಡಿದ ಯುದ್ಧದಲ್ಲಿ ನೀನು ಬಹಳ ಕಾಲ ರಾಜ್ಯದಲ್ಲೇ ಕಾಲ ಕಳೆಯುವಂತೆ ನಿನ್ನ ಕುಟುಂಬದವರು ಮತ್ತು ಮಕ್ಕಳು, ನೆಂಟರು ಮತ್ತು ಮಂತ್ರಿಗಳು ಎಲ್ಲರೂ ಮರಣ ಹೊಂದಿದ್ದಾರೆ. ಕಾಲವು ಅಲೆಯು ಯಾವ ಮನುಷ್ಯನಿಗಾಗಿಯೂ ಕಾಯುವುದಿಲ್ಲ. ಈಗ ನೀನು ಮನೆಗೆ ಹಿಂದಿರುಗಿದರೂ ಅಲ್ಲಿ ಯಾರೂ ಬದುಕಿಲ್ಲ ಎನ್ನುವ ಕಾಣುತ್ತಿದೆ. ಕಾಲ ಕಳೆದಂತೆ ನಿನ್ನ ಬಂಧುಗಳೆಲ್ಲ ತೀರಿಕೊಂಡಿದ್ದಾರೆ. ಕಾಲಕ್ಕೆ ಇಷ್ಟೊಂದು ಶಕ್ತಿ ಇರುವುದಕ್ಕೆ ಕಾರಣ ಅದು ದೇವತಾ ಪರಮಪುರುಷ ಒಂದು ಸ್ವರೂಪ. ಆದುದರಿಂದ ಕಾಲು ಅತ್ಯಂತ ಬಲಿಷ್ಠಕ್ಕಿಂತ ಬಲಶಾಲಿಯಾದದ್ದು. ಕಾಲ ಪ್ರವಾಸದಿಂದ ಯಾವ ಕಷ್ಟವೂ ಇಲ್ಲದೆ ಸೂಕ್ಷ್ಮ ವಸ್ತುಗಳು ಬದಲಾವಣೆಗಳು ಮಾಡಬಹುದು. ಕಾಲದ ಪ್ರತಿಕ್ರಿಯೆಯನ್ನು ಯಾರೂ ತಡೆಯಲಾರರು. ಪ್ರಾಣಿಗಳನ್ನು ಪಳಗಿಸುವವನು ತನ್ನ ಇಷ್ಟಕ್ಕೆ ಅನುಗುಣವಾಗಿ ಪ್ರಾಣಿಗಳನ್ನು ಪಳಗಿಸುವಂತೆ ಕಾಲವು ತನ್ನ ಇಷ್ಟಕ್ಕನುಗುಣವಾಗಿ ವಸ್ತುವನ್ನು ಪ್ರದರ್ಶಿಸುತ್ತದೆ. ಪರಮ ಬಲಶಾಲಿಯಾದ ಕಾಲದ ತೀರ್ಮಾನವನ್ನು ಯಾರೂ ಮೀರಲಾರರು. ಮುಚುಕುಂದನಿಗೆ ಹೀಗೆ ಹೇಳಿ ಮುಕ್ತಿಯ ವರವನ್ನು ಬಿಟ್ಟು ಅವನಿಗೆ ಬೇಕಾದ ಯಾವ ವರವನ್ನಾದರೂ ಕೇಳುವಂತೆ ದೇವತೆಗಳು ವಿನಂತಿಸಿದರು. ದೇವತಾ ಪರಮ ಪುರುಷನು ಬಿಟ್ಟು ಯಾರೂ ಮುಕ್ತಿಯನ್ನು ಕೊಡಲಾರರು. ಆದುದರಿಂದ ವಿಷ್ಣು ಮತ್ತು ಕೃಷ್ಣನ ಇನ್ನೊಂದು ಹೆಸರು ಮುಕುಂದ ಎಂದು ಮುಕ್ತಿಯನ್ನು ಕೊಡುವನು.
ಮುಚುಕುಂದ ಮಹಾರಾಜನು ಅನೇಕಾನೇಕ ಕಾಲ ವರ್ಷಗಳಿಂದ ನಿದ್ರೆಯೇ ಮಾಡಿರಲಿಲ್ಲ. ಅವನು ಯುದ್ಧ ಮಾಡುವ ಕರ್ತವ್ಯದಲ್ಲಿ ನಿರತನಾಗಿದ್ದನು. ಆದುದರಿಂದ ಅವನಿಗೆ ಬಹಳ ಆಯಾಸವಾಗಿತ್ತು. ದೇವತೆಗಳು ಅವನಿಗೆ ವರವನ್ನು ಕೊಡುವುದಾಗಿ ಹೇಳಿದಾಗ ಮುಚುಕುಂದನಿಗೆ ನಿದ್ರೆ ಯೋಚನೆಯೊಂದೇ ಬಂದಿತ್ತು. ಅವನು ಹೀಗೆ ಉತ್ತರ ಹೇಳಿದನು: ಪ್ರಿಯ ಕಾರ್ತಿಕೇಯ, ದೇವತೆಗಳಲ್ಲಿ ಶ್ರೇಷ್ಠನೇ, ನಾನೀಗ ನಿದ್ರೆ ಮಾಡಬೇಕು. ನಿನ್ನಿಂದ ಈ ವರವು ಬೇಕು. ನನ್ನ ನಿದ್ರೆಯನ್ನು ಕೆಡಿಸಲು ಅಥವಾ ಸಕಾಲಕ್ಕೆ ಮೊದಲು ಎಬ್ಬಿಸುವ ಮನುಷ್ಯನನ್ನು ನನ್ನ ಕಣ್ಣಿಗೆನ್ನಿಗೆ ನೋಟದಿಂದಲೇ ಸುಟ್ಟು ಬೂದಿ ಮಾಡುವ ವರವನ್ನು ಕೊಡು. ದೇವತೆಗಳು ಒಪ್ಪಿಕೊಂಡು ಮತ್ತು ಅವನಿಗೆ ಸಂಪೂರ್ಣ ವಿಶ್ರಾಂತಿ ದೊರೆಯಬೇಕೆಂದು ವರವನ್ನು ಕೊಟ್ಟನು. ಅನಂತರ ಮುಚುಕುಂದ ಮಹಾರಾಜನು ಬೆಟ್ಟದ ಮೇಲೆ ಗುಹೆಯನ್ನು ಪ್ರವೇಶಿಸಿದನು. ಕಾರ್ತಿಕೇಯನ ವರದ ಬಲದಿಂದ ಮುಚುಕುಂದನು ಕಾಲನಯನವನ್ನು ಒಂದು ಕಣ್ಣೋಟದಿಂದ ಬೂದಿ ಮಾಡಿದನು. ಈ ಘಟನೆಯ ನಂತರ ಮುಚುಕುಂದ ಮಹಾರಾಜನು ಅವನ ಸ್ಥಿತಿಯ ಪಾರು ಮಾಡಲು ಕೃಷ್ಣನು ಗುಹೆಯೊಳಗೆ ಪ್ರವೇಶಿಸಿದನು. ಆದರೆ ಮೊದಲು ತಾನು ಅವನ ಮುಂದೆ ಕಾಣಿಸಲಿಲ್ಲ. ಕಾಲನಯನನ್ನು ಅವನ ಮುಂದೆ ಬರುವಂತೆ ಮಾಡಿದನು. ಇದು ದೇವತಾ ಪರಮಪುರುಷನ ಕೆಲಸಗಳ ವಿಧಾನ. ಹಲವು ಉದ್ದೇಶಗಳು ಸಾಧನೆಗಳು ಆಗುವಂತೆ ಅವನು ಒಂದು ಕೆಲಸವನ್ನು ಮಾಡುತ್ತಾನೆ. ಗುಹೆಯಲ್ಲಿ ನಿದ್ರಿಸುತ್ತಿದ್ದ ಮುಚುಕುಂದ ಮಹಾರಾಜನು ಬಿಡುಗಡೆ ಮಾಡಲು ಅವನು ಬಯಸಿದ. ಅದೇ ಕಾಲದಲ್ಲಿ ಮಥುರಾ ನಗರವನ್ನು ಮುತ್ತಿಗೆ ಹಾಕಿದ ಕಾಲನಯನನ್ನು ಕೊಲ್ಲಲು ಅಪೇಕ್ಷಿಸಿದ. ದೇವತೆಗಳಿಂದ ವರ ಪಡೆದುಕೊಂಡ ಮುಚುಕುಂದನು ಕಾಲನಯನನ್ನು ಸುಟ್ಟು ಬೂದಿ ಮಾಡಿದ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.